ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನೆಲ್ನ ಬಹಳಷ್ಟು ವೀಕ್ಷಕರು ನನಗೆ ಒಂದು ವಿಶೇಷವಾದಂಥ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆ ಪ್ರಶ್ನೆ ಏನು ಅಂತಂದ್ರೆ, ಸರ್, ರಾಘವೇಂದ್ರ ಸ್ವಾಮಿಗಳ ಹಣೆ ಮೇಲೆ ಇದೆಯಲ್ಲ ಆ ಕಪ್ಪು ನಾಮ ಏನು, ಹಾಗೇನೆ ಆ ಕಪ್ಪು ನಾಮದ ಕೆಳಗೆ ಇರುವಂತಹ ಕೆಂಪು ಚುಕ್ಕಿ ಏನು, ದಯವಿಟ್ಟು ತಿಳಿಸ್ಕೊಡಿ. ಯಾಕೆ ಅಂತಂದ್ರೆ ನಾವು ನಮ್ಮ ಮನೆಯಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನ ಇಟ್ಕೊಂಡಿದ್ದೀವಿ, ಪ್ರತಿನಿತ್ಯ ರಾಯರಿಗೆ ಪೂಜೆ ಮಾಡ್ತೀವಿ. ನಾವು ಆ ಕಪ್ಪು ನಾಮವನ್ನ ಮತ್ತು ಆ ಕೆಂಪು ಚುಕ್ಕಿಯನ್ನ ರಾಯರ ಹಣೆ ಮೇಲೆ ಇಡಬೇಕು ಅಂತ ನಮ್ಗಾಸೆ. ದಯವಿಟ್ಟು ಅದರ ರಹಸ್ಯ ಏನು, ಅದಕ್ಕೆ ಏನೇನ್ ಬಳಸಬೇಕು ಅನ್ನೋದನ್ನ ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇರುವಂತಹ ಆ ಕಪ್ಪು ನಾಮ ಯಾವುದು, ಹಾಗೇನೆ ಆ ಕೆಂಪು ಚುಕ್ಕಿ ಏನು ಮತ್ತು ಅದಕ್ಕೆ ಬಳಸುವಂತಹ ಪದಾರ್ಥಗಳೇನು ಮತ್ತು ನೀವು ಅದನ್ನ ಹೇಗೆ ತಯಾರಿಸಿ ರಾಯರ ಹಣೆಯ ಮೇಲೆ ಇಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇರುವಂತಹ ಆ ಕಪ್ಪು ನಾಮ ಯಾವುದು ಮತ್ತು ಕೆಂಪು ಚುಕ್ಕಿ ಯಾವುದು ಅನ್ನೋದನ್ನ ಮೊದಲು ನೋಡೋಣ.
ಆಮೇಲೆ ಈ ಕಪ್ಪು ನಾಮವನ್ನ, ಕೆಂಪು ಚುಕ್ಕಿಯನ್ನ ಹೇಗೆ ತಯಾರಿಸಿ ಇಡಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ರಾಯರ ಹಣೆಯ ಮೇಲಿರುವಂತಹ ಕಪ್ಪು ನಾಮ ಅಂದ್ರೆ ಇದು. ಇದರ ಕೆಳಗಡೆ ಇರೋದು ಕಪ್ಪು ಚುಕ್ಕಿ, ಮೇಲ್ಗಡೆ ಕಪ್ಪು ನಾಮ, ಕೆಳಗಡೆ ಕಪ್ಪು ಚುಕ್ಕಿ. ಹಿಂಭಾಗದಲ್ಲಿ ಗೋಪಿಚಂದನ ಅಥವಾ ಗಂಧ ಇದೆ, ಶ್ರೀಗಂಧ ಇದೆ. ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಮೊದಲು ಗಂಧ, ಅದರ ಮೇಲೆ ಕಪ್ಪು ನಾಮ ಮತ್ತು ಕಪ್ಪು ಚುಕ್ಕಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಇದನ್ನ ಅಲಂಕಾರದ ಚಿಹ್ನೆ ಅಂತ ಕರೀತಾರೆ. ಮಧ್ವ ಸಂಪ್ರದಾಯದಲ್ಲಿ ಈ ಚಿಹ್ನೆಯನ್ನ ಹಣೆಯ ಮೇಲೆ ಇಡುವಂತಹ ಒಂದು ಪದ್ಧತಿ ಇದೆ. ಸಾಮಾನ್ಯವಾಗಿ ದೇವರಿಗೆ ನಾವು ಹಣೆ ಮೇಲೆ ಕುಂಕುಮ ಇಡ್ತೀವಿ ಅಲ್ವಾ? ಇಲ್ಲಿ ರಾಯರು ಯತಿಗಳಾದ್ರಿಂದ ಅವರಿಗೆ ಕುಂಕುಮ ಇಡೋದಕ್ಕೆ ಬರೋದಿಲ್ಲ. ರಾಯರ ಹಣೆ ಮೇಲೆ ಈ ಚಿಹ್ನೆಯನ್ನೇ ಇಡಬೇಕು. ಹಾಗಾದ್ರೆ ಈ ಚಿಹ್ನೆನ ಯಾವುದರಿಂದ ಮಾಡೋದು, ಹೇಗೆ ಅದನ್ನ ರಾಯರ ವಿಗ್ರಹದ ಮೇಲೆ ಇಡಬೇಕು ಅನ್ನೋದನ್ನ ಈಗ ನಿಮಗೆ ನಾನು ಹೇಳ್ಕೊಡ್ತೀನಿ, ಬನ್ನಿ. ರಾಯರ ಹಣೆಯ ಮೇಲೆ ಈ ಅಲಂಕಾರ ಚಿಹ್ನೆಯನ್ನ ಇಡಬೇಕಾದ್ರೆ ನಿಮಗೆ ಮೊದಲನೇದಾಗಿ ಒಂದು ಇಜ್ಜಿಲು ಬೇಕಾಗುತ್ತೆ. ನೋಡಿ, ಈ ರೀತಿಯ ಒಂದು ಇಜ್ಜಿಲು ಬೇಕಾಗುತ್ತೆ. ಇದನ್ನ ಅಂಗಾರ ಅಂತ ಕರೀತಾರೆ. ಒಂದು ನೆನಪಿಡಿ, ಈ ಇಜ್ಜಿಲನ್ನು ನೀವು ಎಲ್ಲಿಂದಲೋ ತಗೊಂಡು ಬಂದು ಅಥವಾ ಮನೆಯಲ್ಲೇ ಇರುವಂತಹ ಯಾವುದೋ ಒಂದು ಇಜ್ಜಿಲನ್ನು ಬಳಸುವಂತಿಲ್ಲ. ಈ ಇಜ್ಜಿಲು ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮಠದ ಸುತ್ತಮುತ್ತ ಇರುವಂತಹ ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಾರಲ್ಲ, ಆ ಅಂಗಡಿಯಲ್ಲಿ ಈ ಇಜ್ಜಿಲು ಸಿಗುತ್ತೆ. ಅವರಿಗೆ ಕೇಳಿದ್ರೆ ಕೊಡ್ತಾರೆ. ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇಡುವಂತಹ ಈ ಅಂಗಾರವನ್ನ ನಮಗೆ ಕೊಡಿ ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ. ಈ ರೀತಿಯ ಒಂದು ಇಜ್ಜಿಲನ್ನ ನೀವು ತಗೊಂಡು ಬಂದು ಇಟ್ಕೋಬೇಕಾಗತ್ತೆ. ಎರಡನೆಯದಾಗಿ ನಿಮಗೆ ಅಕ್ಷತೆ ಅನ್ನುವಂತಹ ಪುಡಿ ಬೇಕು. ನಾನಿಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದೀನಲ್ಲ, ಇದನ್ನ ಅಕ್ಷತೆಯ ಪುಡಿ ಅಂತ ಕರಿತೀವಿ. ಅಕ್ಷತೆ ಅಂತಂದ್ರೆ ಅಕ್ಕಿ ಕಾಳಿಂದ ತಯಾರು ಮಾಡುವಂತಹ ಅಕ್ಷತೆ ಅಲ್ಲ. ಇದನ್ನ ಬಾಳೆಹಣ್ಣಿನ ಸಿಪ್ಪೆಯನ್ನ ಒಣಗಿಸಿ ಅದನ್ನ ಸುಟ್ಟು ಈ ರೀತಿಯ ಪುಡಿಯನ್ನ ತಯಾರಿಸಿ ಇಟ್ಟಿರ್ತಾರೆ. ಇದನ್ನ ನಾವು ರಾಘವೇಂದ್ರ ಸ್ವಾಮಿಗಳ ಹಣೆಗೆ ಇಡುವುದಕ್ಕೆ ಬಳಸಬೇಕು. ಇದು ಕೂಡ ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮಠದ ಸುತ್ತಮುತ್ತ ಇರುವಂತಹ ಆ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲಿ ಸಿಗತ್ತೆ. ಅಕ್ಷತೆಯ ಪುಡಿಯನ್ನ ನಿಮಗೆ ತೋರಿಸಿದ್ನಲ್ಲ, ಆ ಪುಡಿಯನ್ನ ಈ ರೀತಿಯ ಒಂದು ಬಾಕ್ಸ್ನಲ್ಲಿ ಪ್ಯಾಕ್ ಮಾಡಿಟ್ಟಿರ್ತಾರೆ. ಇದ್ರ ಮೇಲೆ ಬರ್ದಿದ್ದಾರೆ ನೋಡಿ, ಶುದ್ಧ ಅಕ್ಷತೆ ಅಂತ ಬರ್ದಿದೆ ಅಲ್ವಾ. ಈ ರೀತಿಯ ಒಂದು ಅಕ್ಷತೆಯ ಪುಡಿಯ ಡಬ್ಬಿಯನ್ನು ತಗೊಂಡು ಬಂದು ನೀವು ಮನೆಯಲ್ಲಿ ಇಟ್ಕೊಂಡ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ನೀವು 2 ತಿಂಗಳ ಕಾಲ ವಿಗ್ರಹಕ್ಕೆ ನೀವು ಈ ಅಕ್ಷತೆಯನ್ನ ಪೂಜೆಯ ಸಮಯದಲ್ಲಿ ಬಳಸಬಹುದು. ಮೂರನೆಯದಾಗಿ ಒಂದು ಅರಿಶಿಣದ ಕೊಂಬನ್ನು ನೀವು ಇಟ್ಕೊಳ್ಬೇಕಾಗತ್ತೆ. ಈ ರೀತಿಯ ಒಂದು ಅರಿಶಿಣದ ಕೊಂಬು ಬೇಕು. ಸರ್, ಅರಿಶಿಣದ ಪುಡಿಯನ್ನು ನಾವು ಬಳಸಬಹುದಾ ಅಂತ ದಯವಿಟ್ಟು ಯಾರು ಕೇಳಬೇಡಿ. ಯಾಕೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳ ಪೂಜೆಗೆ ಬಳಸುವಂಥ ಪದಾರ್ಥಗಳೆಲ್ಲವೂ ಕೂಡ ಶ್ರೇಷ್ಠವಾಗಿರಬೇಕು ಮತ್ತು ರಾಸಾಯನಿಕ ಮುಕ್ತವಾಗಿರಬೇಕು. ಆದ್ದರಿಂದ ನಾವು ಅರಿಶಿಣದ ಕೊಂಬನ್ನು ತಗೊಂಡು ಬಂದು ಅದನ್ನು ತೆಗೆದು ಬಳಸೋದ್ರಿಂದ ರಾಯರಿಗೆ ಅತ್ಯಂತ ಶ್ರೇಷ್ಠ. ಈ ರೀತಿಯ ಒಂದು ಅರಿಶಿಣದ ಕೊಂಬನ್ನು ನೀವು ಇಟ್ಕೊಳ್ಳಿ. ಈಗ ಪೂಜೆ ಆರಂಭ ಮಾಡೋಣ. ಆರಂಭ ಮಾಡುವಾಗ ಏನೇನು ಮಾಡಬೇಕು, ರಾಯರಿಗೆ ಈ ಅಲಂಕಾರ ಚಿಹ್ನೆಯನ್ನು ಹೇಗೆ ಇಡಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ರಾಯರ ಪೂಜೆಯನ್ನು ಆರಂಭ ಮಾಡೋಣ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಗಮನಿಸಲೇಬೇಕಾದಂಥ ಒಂದು ವಿಷಯ ಏನು ಅಂತಂದರೆ, ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಇದ್ದರೆ ನೀವು ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗಳಿಗೆ ನೀರಿನಿಂದ ಅಭಿಷೇಕವನ್ನು ಮಾಡಲೇಬೇಕು. ಪಂಚಾಮೃತದ ಅಭಿಷೇಕ ಮಾಡೋಕ್ಕಾಗದೇ ಇದ್ರೂ ಕೂಡ ಪ್ರತಿನಿತ್ಯ ರಾಯರಿಗೆ ನೀರಿನಿಂದ ನಿತ್ಯ ಅಭಿಷೇಕ ಆಗಲೇಬೇಕು. ನಾನಿಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ನೀರಿನಿಂದ ಅಭಿಷೇಕವನ್ನು ಆರಂಭ ಮಾಡ್ತಾ ಇದ್ದೀನಿ. ರಾಯರಿಗೆ ಅಭಿಷೇಕ ಮಾಡುವಾಗ ರಾಯರ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಸಾಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದೀ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಯರಿಗೆ ಶುದ್ಧವಾದಂಥ ನೀರಿನಿಂದ ಈ ರೀತಿ ಮೊದಲು ಅಭಿಷೇಕವನ್ನು ಮಾಡ್ಕೊಳ್ಬೇಕು ನೀವು. ರಾಯರಿಗೆ ನೀರಿನಿಂದ ಅಭಿಷೇಕ ಮಾಡಿದ ನಂತರ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ನೀವು ಹೊರಗೆ ತೆಗೆದಿಟ್ಕೊಂಡು ಆ ತೀರ್ಥವನ್ನು, ಅಭಿಷೇಕ ಮಾಡಿದ ತೀರ್ಥವನ್ನು ಮನೆಯಲ್ಲಿ ಎಲ್ಲರೂ ಪೂಜೆಯ ನಂತರ ಸೇವಿಸಿ. ಈಗ ಇದನ್ನು ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ಒಂದು ಶುದ್ಧವಾದ ಬಟ್ಟೆಯಿಂದ ನೀವು ಒರೆಸಿಟ್ಕೊಳ್ಬೇಕು. ನಾನಿವಾಗ ರಾಯರ ವಿಗ್ರಹವನ್ನು ಒರೆಸಿಟ್ಕೊಳ್ತೀನಿ. ಗೋಪಿ ಚಂದನವನ್ನು ಸ್ವಲ್ಪ ತೆಗೆದು ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಗೋಪಿ ಚಂದನವನ್ನು ತೆಗೆದು ಈ ರೀತಿಯಲ್ಲಿ ಬೆರಳಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ರಾಘವೇಂದ್ರ ಸ್ವಾಮಿಗಳ ಹಣೆಗೆ ಒಂದು ಸ್ವಲ್ಪ ಹೀಗೆ ಇಡಬೇಕಾಗತ್ತೆ, ಸ್ವಲ್ಪ ಇಡಿ. ಇದಾದ ಮೇಲೆ ರಾಯರ ಎರಡೂ ಕೈಗಳಿಗೆ, ಬಲಗೈಗೂ ಹಚ್ಚಬೇಕು, ಹೀಗೆ ಎಡಕೈಗೂ ಹೀಗೆ ಹಚ್ಚಬೇಕಾಗತ್ತೆ. ಹಾಗೆಯೇ ಹೊಟ್ಟೆಯ ಭಾಗ ಮತ್ತು ಎದೆಯ ಭಾಗ ಎರಡೂ ಭಾಗಗಳಿಗೆ ರಾಯರಿಗೆ ಗೋಪಿ ಚಂದನವನ್ನು ಮೊದಲು ನೀವು ಹಚ್ಕೊಳ್ಬೇಕು. ಈಗ ನಾವು ಸಾಣೆಕಲ್ಲಿನ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಕಾಲು ಚಮಚದಷ್ಟು ನೀವು ನೀರು ಹಾಕ್ಕೊಂಡ್ರು ಸಾಕು. ಹಾಕ್ಕೊಂಡು ಈ ಅರಿಶಿಣದ ಕೊಂಬಿದೆಯಲ್ಲ, ಈ ಅರಿಶಿಣದ ಕೊಂಬಲ್ಲಿ ಸ್ವಲ್ಪ ಅರಿಶಿಣವನ್ನು ನೀವು ತೆಗೆದುಕೋಬೇಕಾಗತ್ತೆ. ನಾನು ಆಗಲೇ ಹೇಳಿದ ಹಾಗೆ ಯಾವುದೇ ಕಾರಣಕ್ಕೂ ಪುಡಿ ಅರಿಶಿಣವನ್ನು ಇದಕ್ಕೆ ಬಳಸಬಾರ್ದು. ಕೊಂಬಲ್ಲಿ ಒಂದು ಸ್ವಲ್ಪ ಅರಿಶಿಣವನ್ನು ಹೀಗೆ ತೆಗೆದು ಒಂದು ಕಾಲು ಚಮಚದಷ್ಟು ನೀವು ಇಟ್ಕೊಳ್ಳಿ. ಯಾಕೆ ಅಂತಂದರೆ ರಾಯರ ವಿಗ್ರಹ ತುಂಬ ಏನು ದೊಡ್ಡದಿರೋದಿಲ್ಲ ಅಲ್ವಾ, ರಾಯರ ಹಣೆಗೆ ಎಷ್ಟು ಬೇಕೋ ಅಷ್ಟು ಅರಿಶಿಣವನ್ನು ನೀವು ಇಷ್ಟು ತೆಗೆದಿಟ್ಕೊಂಡ್ರೆ ಸಾಕು. ನೋಡಿ, ಈ ಥರ ಆದರೆ ಸಾಕು. ತುಂಬ ಏನು ಗಟ್ಟಿನೂ ಆಗೋದು ಬೇಡ, ತುಂಬ ನೀರಾಗೂ ಇರೋದು ಬೇಡ. ಈ ಥರದಲ್ಲಿ ನೀವು ಅರಿಶಿಣವನ್ನು ತೆಗೆದಿಟ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ ಸಾಕು. ಅರಿಶಿಣವನ್ನು ತೆಗೆದಿಟ್ಕೊಂಡ್ವಿ ಅಲ್ವಾ? ಈಗ ಏನು ಮಾಡಬೇಕು ಅಂತಂದರೆ ಅಕ್ಷತೆಯ ಪುಡಿ, ಆವಾಗಲೇ ನಾನು ನಿಮಗೆ ಕವರ್ನಲ್ಲಿ ತೋರಿಸಿದ್ನಲ್ಲ, ಅದು ಈ ಬಣ್ಣದಲ್ಲಿರುತ್ತೆ. ಇದನ್ನು ನಾವು ಅರಿಶಿಣ ಎಷ್ಟು ತೆಗೆದಿರ್ತೀವೋ ಅದಕ್ಕೆ ಸಮ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಇದರ ಮೇಲೆ ನಾವು ಅಕ್ಷತೆಯ ಪುಡಿಯನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಹಾಕ್ಕೊಂಡ್ರು ಸಾಕು, ಇಷ್ಟು ಹಾಕ್ಕೊಂಡ್ರು ಸಾಕು. ಈಗ ಏನು ಮಾಡಬೇಕು ಅಂತಂದರೆ ಈ ಅಕ್ಷತೆಯ ಪುಡಿ ಮತ್ತು ಅರಿಶಿಣ ಇದೆಯಲ್ಲ ಇಲ್ಲಿ ತೆಗೆದುಕೊಂಡಿರೋದು, ಇವೆರಡನ್ನು ನಾವು ಹೀಗೆ ಮಿಶ್ರಣ ಮಾಡಬೇಕು. ನೋಡಿ, ಅರಿಶಿಣ ಮತ್ತು ಅಕ್ಷತೆಯ ಮಿಶ್ರಣ ಕೆಂಪು ಬಣ್ಣಕ್ಕೆ ಬರುತ್ತೆ, ಕಾಣಿಸ್ತಾ ಇದೆ ಅಲ್ವಾ? ನೀವು ರಾಯರ ಹಣೆಯ ಮೇಲೆ ನೋಡುವಂತಹ ಆ ಚುಕ್ಕಿ ಏನಿದೆ ಕೆಂಪು ಬಣ್ಣಕ್ಕೆ ಕಾಣಿಸುತ್ತಲ್ಲ, ಅವರು ರಾಘವೇಂದ್ರ ಸ್ವಾಮಿಗಳು ಕುಂಕುಮವನ್ನು ಇಟ್ಕೊಳ್ಳೋದಿಲ್ಲ, ಈ ಅಕ್ಷತೆಯನ್ನೇ ಇಟ್ಕೊಳ್ಳೋದು. ನೋಡಿ, ಈ ರೀತಿಯ ಪುಡಿಯನ್ನು ಹಾಕ್ಕೊಂಡು ರಾಯರ ಹಣೆಗೆ ಇಡೋದಕ್ಕೆ ಎಷ್ಟು ಇದು ಬೇಕು ಅಷ್ಟು ದಪ್ಪಕ್ಕೆ ಇದನ್ನು ತಯಾರು ಮಾಡ್ಕೋಬೇಕು. ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇಡುವಂತಹ ಅಲಂಕಾರದ ಚಿಹ್ನೆ, ಅದನ್ನು ಅಂಗಾರ ಮತ್ತು ಅಕ್ಷತೆ ಅಂತ ಕರೀತಾರೆ ಅಂತ ನಾನು ಹೇಳಿದ್ನಲ್ಲ. ನಾವಿಲ್ಲಿ ಮೊದಲು ಸಾಣೆಕಲ್ಲಿನ ಮೇಲೆ ಅರಿಶಿಣವನ್ನು ತೆಗೆದು ಅದಕ್ಕೆ ಅಕ್ಷತೆಯ ಪುಡಿಯನ್ನು ಮಿಶ್ರಣ ಮಾಡಿ ಇಟ್ಕೊಂಡ್ವಿ ಅಲ್ವಾ? ಇವಾಗ ಅಂಗಾರವನ್ನು ತಯಾರು ಮಾಡ್ಕೋಬೇಕು. ಅಂಗಾರ ತಯಾರು ಮಾಡ್ಕೊಳ್ಳೋದು ಹೇಗೆ? ಸಾಣೆಕಲ್ಲಿನ ಮೇಲೆ ಮತ್ತೆ ಪುನಃ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಾನು ಹಿಂದೆ ತೋರಿಸಿದ್ನಲ್ಲ ನಿಮಗೆ, ಆ ಇಜ್ಜಿಲು ಅಂದರೆ ರಾಘವೇಂದ್ರ ಸ್ವಾಮಿಗಳ ಮಠದ ಸುತ್ತಮುತ್ತ ಇರುವಂತಹ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲಿ ಸಿಗುವಂತಹ ಈ ಶುದ್ಧವಾದಂತಹ ಇಜ್ಜಲಿನಿಂದ ಅಂಗಾರವನ್ನು ತೆಗೆದು ಅದನ್ನು ತಯಾರು ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ನಾವು ಹೇಗೆ ಅರಿಶಿಣದ ಕೊಂಬನ್ನು ತೆಗೆದ್ವಲ್ಲ, ಅದೇ ರೀತಿಯಲ್ಲಿ ಈ ರೀತಿಯಲ್ಲಿ ತೆಗೆದು ಇದನ್ನು ತಯಾರು ಮಾಡ್ಕೋಬೇಕು. ಇದನ್ನು ಅಂಗಾರ ಅಂತ ಕರೀತಾರೆ. ನೆನ್ಪಿಟ್ಕೊಳ್ಳಿ, ರಾಘವೇಂದ್ರ ಸ್ವಾಮಿಗಳ ಭಕ್ತರು ನೀವು ರಾಯರಿಗೆ ಎಷ್ಟು ಶ್ರದ್ಧೆಯಿಂದ ಇದನ್ನು ಇಟ್ಟು ಅಲಂಕಾರ ಚಿಹ್ನೆಯನ್ನು ಇಟ್ಟು ಅವರನ್ನು ಆರಾಧಿಸ್ತೀರೋ ಅಷ್ಟೇ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾವತ್ತೂ ಕಷ್ಟಗಳು ತೊಂದರೆಗಳು ಬರಲೇಬಾರ್ದು, ಆ ರೀತಿಯಲ್ಲಿ ನಿಮ್ಮನ್ನು ಕಾಪಾಡ್ತಾರೆ. ನೋಡಿ, ಇಲ್ಲಿ ಅಂಗಾರ ತಯಾರಾಯಿತು, ಅಕ್ಷತೆ ಮತ್ತು ಅಂಗಾರ. ಈಗ ನಾವು ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇವೆರಡನ್ನು ಹೇಗೆ ಇಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ರಾಘವೇಂದ್ರ ಸ್ವಾಮಿಗಳ ಭಕ್ತರೆಲ್ಲರೂ ಕೂಡ ಗಮನ ಇಟ್ಟು ನೋಡ್ಕೊಳ್ಳಿ, ಆಯ್ತಾ? ರಾಯರಿಗೆ ಗೋಪಿಚಂದನವನ್ನ ಇಟ್ಟಾಗಿದೆ. ಈಗ ಅಕ್ಷತೆಯನ್ನ ತಯಾರು ಮಾಡ್ಕೊಂಡ್ವಲ್ಲ, ಅಂದರೆ ಅರಿಶಿಣದ ಕೊಂಬಿನ ಮಿಶ್ರಣ ಮತ್ತು ಅಕ್ಷತೆಯ ಪುಡಿಯನ್ನ ಹಾಕಿ ಅಕ್ಷತೆಯನ್ನು ತಯಾರು ಮಾಡ್ಕೊಂಡ್ವಲ್ಲ, ಅದನ್ನು ಒಂದು ಬೆರಳಿನಲ್ಲಿ ಒಂದು ಸ್ವಲ್ಪ ತಗೊಳ್ಳಿ, ಅದನ್ನು ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇಡಬೇಕು. ನೋಡಿ, ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಮೊದಲು ಹೀಗೆ ವೃತ್ತಾಕಾರದಲ್ಲಿ ಅಕ್ಷತೆಯನ್ನು ಇಡಬೇಕು. ಭ್ರೂಮಧ್ಯದಲ್ಲಿ ಅಕ್ಷತೆ ಅಂದರೆ ನೀವು ಕುಂಕುಮ ಇಟ್ಟುಕೊಳ್ಳುವಂತಹ ಸ್ಥಳ ಇದೆಯಲ್ಲ, ಆ ಭಾಗಕ್ಕೆ ರಾಯರಿಗೆ ಅಕ್ಷತೆಯನ್ನು ಇಡಬೇಕು. ಇದರ ಮೇಲ್ಭಾಗದಲ್ಲಿ ನಾವೀಗ ಅಂಗಾರವನ್ನು ಇಡಬೇಕಾಗತ್ತೆ. ಅಂಗಾರ ಅಂತಂದರೆ ಇಜ್ಜಲನ್ನು ನಾವು ತೆಗೆದಿಟ್ಕೊಂಡಿದ್ದೀವಲ್ಲ, ಅದನ್ನು ನಾಮದ ರೀತಿಯಲ್ಲಿ ನಾವು ಇಡಬೇಕು. ಆ ನಾಮದ ರೀತಿಯಲ್ಲಿ ಇಡಬೇಕು ಅಂತಂದರೆ ಏನನ್ನು ಬಳಸಬೇಕು ಅಂತಂದರೆ, ನಾನಿಲ್ಲಿ ಒಂದು ಬೆಳ್ಳಿಯ ಸೂಜಿಯ ಥರದ ಒಂದು ಕಡ್ಡಿಯನ್ನು ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಕಡ್ಡಿ ಇದ್ದರೆ ಅಥವಾ ಸೂಜಿ ಇದ್ದರೆ ಪೂಜೆಗೆ ಬಳಸುವಂತಹ ಕಡ್ಡಿಯಾಗಿರಬೇಕು. ಅಂಥದ್ದನ್ನು ಇಟ್ಕೊಂಡು ರಾಯರ ಹಣೆಯ ಮೇಲೆ ಹೀಗೆ ಇಡಬೇಕು. ನೋಡಿ, ಈ ಭಾಗದಲ್ಲಿ ಹೀಗೆ ಇಡಬೇಕು. ನಮ್ಮೆಲ್ಲರ ಆರಾಧ್ಯ ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಅಂಗಾರ ಮತ್ತು ಅಕ್ಷತೆಯನ್ನು ಹೇಗೆ ಇಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೀವೆಲ್ಲರೂ ಕೂಡ ಇದೇ ರೀತಿಯಲ್ಲಿ ರಾಯರಿಗೆ ಅಂಗಾರ ಮತ್ತು ಅಕ್ಷತೆಯನ್ನು ಪ್ರತಿನಿತ್ಯ ರಾಯರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡುವಾಗ ಇಟ್ಟು ಮಹಾಮಂಗಳಾರತಿಯನ್ನು ಮಾಡಿದ್ರೆ ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾರೆ. ಕೊನೆಯದಾಗಿ ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಹಣೆಯ ಮೇಲೆ ಇರುವಂತಹ ಆ ಕಪ್ಪು ನಾಮ ಏನು, ಆ ಕಪ್ಪು ನಾಮದ ಕೆಳಗೆ ಇರುವಂತಹ ಕೆಂಪು ಚುಕ್ಕಿ ಏನು, ಇದನ್ನ ನೀವು ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಗ್ರಹಕ್ಕೆ ಇಡಬೇಕು ಅಂತಂದ್ರೆ ಅದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಅದನ್ನ ಹೇಗೆ ತಯಾರಿಸಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನ ನನ್ನ ಎಲ್ಲ MANTRALAYA Yativara ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀನಿ. ತುಮಕೂರಿನಿಂದ ಗೀತಾ ಅನ್ನುವರು ನನಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಆ ಪ್ರಶ್ನೆ ಏನು ಅಂತಂದ್ರೆ, ಸರ್, ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ನಾವು ಮನೆಯಲ್ಲೇ ತಯಾರಿಸ್ಕೊಳ್ಬಹುದಾ? ಒಂದು ವೇಳೆ ತಯಾರಿಸ್ಕೊಳ್ಬಹುದು ಅಂತಂದ್ರೆ ಅದನ್ನ ಹೇಗೆ ತಯಾರಿಸ್ಬೇಕು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಬಹಳಷ್ಟು ವೀಕ್ಷಕರು ಕಮೆಂಟ್ ಬಾಕ್ಸ್ನಲ್ಲೂ ಕೇಳ್ತಾನೆ ಇರ್ತೀರಾ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ನಾನಾಗಲಿ ನೀವಾಗಲಿ ಮನೆಯಲ್ಲಿ ತಯಾರಿಸಬಾರದು, ಜೊತೆಗೆ ತಯಾರಿಸಲು ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ವಿಶೇಷವಾಗಿ ತಯಾರಿಸಬೇಕು. ಹಾಗೆ ತಯಾರಿಸಿದಂತಹ ಮಂತ್ರಾಕ್ಷತೆ ಇದೆಯಲ್ಲ ರಾಯರದ್ದು, ಆ ಮಂತ್ರಾಕ್ಷತೆಯ ಮೇಲೆ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನ ಬರೆದು ಅದನ್ನ ರಾಯರ ಬೃಂದಾವನದ ಮುಂದೆ ಇಟ್ಟು ರಾಯರ ಸನ್ನಿಧಿಗೆ ಬರುವಂತಹ ಭಕ್ತರಿಗೆ ಅದನ್ನ ಕೊಡ್ತಾರೆ. ಹೀಗಾಗಿನೇ ರಾಯರ ಅಕ್ಷತೆಗೆ ವಿಶೇಷವಾದಂತಹ ಶಕ್ತಿ ಇರೋದು. ಆದ್ರಿಂದ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಯಾರೂ ಕೂಡ ಮನೆಯಲ್ಲಿ ತಯಾರಿಸುವ ಹಾಗಿಲ್ಲ, ತಯಾರಿಸಲು ಬಾರದು. ನೀವೇನಾದ್ರು ತಯಾರಿಸ್ಕೊಂಡ್ರೆ ಅದಕ್ಕೆ ಶಕ್ತಿಯೂ ಕೂಡ ಇರೋದಿಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂತಹ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.
Dim dom da na da dim dom da na dim dom da na dim dom da na na.